ಕೆಂಪು ಖಾರದ ರೊಟ್ಟಿ ಮಾಡುವ ವಿಧಾನ: ಮಿಕ್ಸಿಂಗ್ ಬೌಲ್ಗೆ 1 ಕಪ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸ್ ಮಾಡಿ. ಮಿಕ್ಸಿ ಜಾರಿಗೆ 5ರಿಂದ 6 ಒಣಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, 1 ಕಪ್ ತೆಂಗಿನಕಾಯಿ ತುರಿ ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿ ಇಡಿ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಕುದಿಸಿ. ಕಲಸಿಟ್ಟ ಅಕ್ಕಿ ಹಿಟ್ಟಿನ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪ ಬಿಸಿ ನೀರು ಸೇರಿಸಿ ಮತ್ತೆ ಸ್ವಲ್ಪ ಜೀರಿಗೆ ಹಾಕಿ ಸ್ವಲ್ಪ ಬಿಳಿ ಎಳ್ಳು, ಪುಡಿ ಮಾಡಿದ ಕಡಲೆಕಾಯಿ ಬೀಜ, ಸಣ್ಣಗೆ ಹೆಚ್ಚಿದ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುರಿಗಡಲೆ ಪುಡಿ ಸ್ವಲ್ಪ ಹಾಗೂ ರುಬ್ಬಿಟ್ಟ ಮಿಶ್ರಣ ಹಾಕಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿ. ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಸಿಟ್ಟುಕೊಳ್ಳಿ. ಈಗ ಸಣ್ಣ ಉರಿಯಲ್ಲಿ ದೋಸೆಯ ಹಂಚನ್ನು ಕಾಯಲು ಬಿಡಿ. ಈಗ ಕಲಸಿಟ್ಟ ರೊಟ್ಟಿ ಹಿಟ್ಟಿನ ಮಿಶ್ರಣವನ್ನು ಒಂದು ಸಣ್ಣ ಉಂಡೆಯನ್ನಾಗಿ ತೆಗೆದುಕೊಂಡು ಚಪಾತಿ ಮಣೆಯ ಮೇಲೆ ಒತ್ತು ಹಿಟ್ಟನ್ನು ಉದುರಿಸಿ ಅದರ ಮೇಲೆ ರೊಟ್ಟಿ ಹಿಟ್ಟನ್ನು ಇಟ್ಟು ಕೈನಿಂದ ಬಡಿಯುತ್ತಾ ತೆಳುವಾಗಿ ಅಗಲವಾಗಿ ಗುಂಡಾಗಿ ರೊಟ್ಟಿಯನ್ನು ತಟ್ಟಿ ಆ ರೊಟ್ಟಿಯನ್ನು ಕಾದ ಹೆಂಚಿನ ಮೇಲೆ ಹಾಕಿ ಮೇಲೆ ನೆನೆಸಿಟ್ಟ ಬಿಳಿ ಬಟ್ಟೆಯನ್ನ ಹಿಂಡಿ ಆ ಬಟ್ಟೆಯನ್ನು ಒತ್ತುತ್ತಾ ರೊಟ್ಟಿಯನ್ನು ಬೇಯಿಸಿ. ನಂತರ ಮೇಲೆ ಎಣ್ಣೆ ಸವರಿ ರೊಟ್ಟಿಯನ್ನು ತಿರುವಿ ಹಾಕಿ ಆ ಬದಿಯು ಸಹ ಚೆನ್ನಾಗಿ ಎಣ್ಣೆ ಸವರಿ ಬೇಯಿಸಿ ತಟ್ಟೆಗೆ ತೆಗೆದು ಹಾಕಿ. ಹೀಗೆ ರುಚಿಕರವಾದ ಕೆಂಪು ಖಾರದ ರೊಟ್ಟಿಯನ್ನು ಬಿಸಿ ಬಿಸಿಯಾಗಿ ಮಾಡಿ ಎಲ್ಲರಿಗೂ ಕೊಟ್ಟು ನೀವು ಸವಿದು ಹೇಳಿ ಕೆಂಪು ಕೆಂಪು ಖಾರದ ರೊಟ್ಟಿ ಜಗಿದು ಆಗಿ ಜಟ್ಟಿ ಎಂದು.
ಒಂದು ರೊಟ್ಟಿ ಕೊಡಿ, ಇವಾಗ ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ನೋಡಿ, ನೀವು ಮಾಡಿರೋದು ಎಷ್ಟು ಸಾಫ್ಟಾಗಿರೋದು, ನಾವು ಮಾಡಿರೋದು ಸ್ವಲ್ಪ ಹಾರ್ಡಾಗಿದೆ. ಎನಿವೇ it's okay, ನನ್ನ ಎಕ್ಸ್ಪೆರಿಮೆಂಟ್ ಅದು.
ಇದಕ್ಕೆ ಬೆಣ್ಣೆನೂ ಹಾಕ್ಕೊಳ್ಳಿ ಸರ್, ಚೆನ್ನಾಗಿರುತ್ತೆ.
ಹೌದಾ?
ಹಾಂ
ಅಲ್ಲ, ಒಂಚೂರು ತುಪ್ಪ ಹಾಕಿ ಹೇಳ್ತೀನಿ. ಇಷ್ಟೆಲ್ಲ ಮಾಡಿದ್ಮೇಲೆ ತುಪ್ಪ ಇಲ್ಲದ್ರೆ ಹೆಂಗೆ ತಿನ್ನೋದು? ಚೂರು ಸುಮ್ಮನೆ ಹಂಗೆ ಹಾಕಿ. ಹಾಂ, ಸಾಕು ಬಿಡಿ. ಹ್ಞೂ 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 ಅದ್ಭುತ. ಆ್ಯಕ್ಚುಲಿ ಚಟ್ನಿನೇ ಬೇಡ ರೀ,
ಹೌದು, ನಾವೆಲ್ಲ ಚಟ್ನಿ ಮಾಡಲ್ಲ ಸರ್ ಇದಕ್ಕೆ. ಇವತ್ತು ಸ್ಟುಡಿಯೋನಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ, ಕೊಟ್ಟಿದ್ವಿ.
ಸತ್ಯವಾದ ಚಟ್ನಿ ಬೇಡ ಇದಕ್ಕೆ. ಇದು ಹಂಗೆ ತಿನ್ನೋಕೆ ತುಂಬ ಚೆನ್ನಾಗಿದೆ.
ಹೌದು,
ವಾ,
ಮೊಸರು ಜೊತೆ ತಿಂತಾರೆ ಕೆಲವರು, ಕೆಲವರು ಬೆಣ್ಣೆ ಜೊತೆ ತಿಂತಾರೆ.
ಏನೂ ಬೇಡ, ಇದು ಸುಮ್ಮನೆ ತುಪ್ಪದ ಜೊತೆ ತಿಂದರೆ ಸ್ವರ್ಗ.
ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಸರ್?
ಎಲ್ಲ ಪರ್ಫೆಕ್ಟ್ ಆಗಿದೆ. ನಮಗೆ ಅಕ್ಕಿ ರೊಟ್ಟಿ ಅಂದರೆ ಭಾಳ ಪ್ರೀತಿ ರೀ.
ಗೊತ್ತು.
ದಿನದಲ್ಲಿ 24 ಗಂಟೆಯಲ್ಲಿ ಯಾವಾಗ ಅಕ್ಕಿ ರೊಟ್ಟಿ ಕೊಟ್ಟರು ತಿಂತೀನಿ.
ನಾನು ಆ್ಯಕ್ಚುಲಿ ಇಲ್ಲ ಅಕ್ಕಿ ರೊಟ್ಟಿ ಮಾಡಬೇಕು ಅಂತಲೇ ಇದ್ದಿದ್ದು ನನಗೆ.
ಹ್ಞೂ ಹ್ಞೂ
ಅವರೇ ಕಳಿಸ್ಲಿ, ನಮ್ಮದು ಡಿಫ್ರೆಂಟ್ ಇದೆ, ಅವರೇ ಕಳಿಸ್ಲಿ ಅದನ್ನೇ ಮಾಡಬೇಕು ಅಂದ್ಕೊಂಡಿದ್ದು.
ಹಾಂ,
ನೀವು ಇದು ಮಾಡಿದ್ರಿಂದ ಕೆಂಪು ಖಾರದ ರೊಟ್ಟಿನೇ ಮಾಡಿದೆ ಅದಕ್ಕೆ.
ನೆಕ್ಸ್ಟ್ ಟೈಮ್ ಬನ್ನಿ, ಅದನ್ನು ಮಾಡಿ, ಓಕೆನಾ?
ಓಕೆ ಓಕೆ.
ಇದು ಮಾತ್ರ ಸೂಪರ್.